ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, congress ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ನೀವು ಯಾವುದಾದರೂ ಒಂದು ಗ್ಯಾರಂಟಿಯನ್ನ ನೀವೇನಾದ್ರೂ ಪಡ್ಕೊಂತಾ ಇದ್ರೆ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಕೊನೆವರೆಗೂ ನೋಡಬೇಕು. ಯಾಕೆ ಅಂದ್ರೆ congress ಸರ್ಕಾರದಿಂದ ಒಂದು ಭರ್ಜರಿ ಆಗಿರುವಂತಹ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಕೂಡ ಪಡ್ಕೊಂತ ಇರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ಗೃಹ ಜ್ಯೋತಿ ಯೋಜನೆ ಆಗಿರ್ಬೋದು. ಹಾಗೇನೆ ಸೊ ಇಲ್ಲಿ ನೀವು ಯುವ ನಿಧಿ ಯೋಜನೆಯ ಹಣವನ್ನ ಕೂಡ ಪಡ್ಕೊಂತಾ ಇರ್ಬೋದು. ಇಲ್ಲಿ ಯಾವ್ದಾದರೂ ಒಂದು ಯೋಜನೆಯ ನೀವು ಬೆನಿಫಿಟ್ ಅನ್ನ ಪಡ್ಕೊಂತಾ ಇದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಯಾಕಂದ್ರೆ ಫ್ರೀ ಬಸ್ ವ್ಯವಸ್ಥೆ ಏನಂದ್ರೆ ಕಾರಣಾಂತರಗಳಂತ ಏನು ಇಲ್ಲ. ಯಾಕಂದ್ರೆ ಫ್ರೀ ಬಸ್ ಇಂದ ಆಧಾರ್ ಕಾರ್ಡ್ ಒಂದು ತೆಗೆದುಕೊಂಡು ಹೋದ್ರೆ ನಿಮ್ಗೆ ಎಲ್ಲಿ ತನಕ ಪ್ರಯಾಣ ಮಾಡಿದ್ರೆ ಅಂದ್ರೆ ಕರ್ನಾಟಕದ ಒಳಗೆ ಎಲ್ಲೂ ಕೂಡ ಪ್ರಯಾಣ ಮಾಡಿದ್ರೆ ಫ್ರೀ ಆಗಿ ಹೋಗ್ಬೋದು. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಹಾಗೆ ಯುವ ನಿಧಿ ಯೋಜನೆಯಲ್ಲಿ, ಹಾಗೆ ಇತ್ತೀಚಿನ ದಿನಗಳಲ್ಲಿ ಗೃಹ ಜ್ಯೋತಿ ಯೋಜನೆಯಲ್ಲೂ ಕೂಡ ಸ್ವಲ್ಪನೇ ಗೊಂದಲಗಳು ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಮಹಿಳೆಯರಿಗೆ ಇನ್ನು ಗೃಹಲಕ್ಷ್ಮಿ ಯೋಜನೆಯ 5, 6, 7, 8 ಕಂತಿನ ಹಣ ಬರ್ದೇ ಇದ್ದವರು ಎಷ್ಟೋ ಜನ ಇದ್ದಾರೆ. ಅದರ ಜೊತೆಗೆ 8ನೇ ಕಂತಿನ ಹಣ ಬರ್ದೇ ಇದ್ದವರು ಕೂಡ ಎಷ್ಟೋ ಜನ ಇದ್ದಾರೆ. ಕೆಳಗಡೆಯಲ್ಲಿ ಮಾಡುವಂತಹ ಜನರ ಕಮೆಂಟ್ಗಳನ್ನ ನೀವೇನಾದ್ರೂ ಅಬ್ಸರ್ವ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಗೊತ್ತಾಗತ್ತೆ ಎಷ್ಟೋ ಜನ ಇನ್ನು ಹಣ ಬರ್ದೇ ಇದ್ದವರು ಎಷ್ಟೋ ಜನ ಇದ್ದಾರೆ ಅಂತ. ಹಾಗೇನೆ ಅನ್ನಭಾಗ್ಯ ಯೋಜನೆಯ ಹಣವೂ ಕೂಡ ಸರಿಯಾಗಿ ತುಂಬಾ ಜನ ಮಹಿಳೆಯರ ಖಾತೆಗೆ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಯುವ ನಿಧಿಯ ಹಣವೂ ಕೂಡ ಅದೇ ರೀತಿಯಾಗಿದೆ. ಯಾಕೆಂದ್ರೆ ಇಲ್ಲಿ ಫ್ರೀ ಬಸ್ ವ್ಯವಸ್ಥೆ ಅನ್ನೋದು ಈ ಪ್ರತಿದಿನ ನೀವು ಡೈಲಿ ಆಗಿ ಕೆಲವೊಂದಿಷ್ಟು ಜನ ಓಡಾಡ ಇರ್ತಾರೆ, ಜಾಬಿಗೆ ಹೋಗೋರು, ಕಾಲೇಜಿಗೆ ಹೋಗೋರು, ಹಾಗೇನೆ ಟ್ರಾವೆಲ್ ಮಾಡುವಂತವ್ರು ಇದ್ದೇ ಇರ್ತಾರೆ. ಸೊ ಆಧಾರ್ ಕಾರ್ಡ್ ತೋರಿಸಿದ್ರೆ ಆಯ್ತು, ಹೋಗ್ಬೋದು. ಆದ್ರೆ ಇಲ್ಲಿ ಏನಂದ್ರೆ ಈ ಫ್ರೀ ಬಸ್ ವ್ಯವಸ್ಥೆ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಹಾಗೇನೆ ನೀವು ನೋಡ್ಬೋದು ಯುವ ನಿಧಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಇವೆಲ್ಲವೂ ಕೂಡ ಅಮೌಂಟ್ ಬರೋದ್ರಿಂದ ಸ್ವಲ್ಪನೇ ಸರ್ವರ್ ಪ್ರಾಬ್ಲಮ್ಮು ಅಥವಾ ಟೆಕ್ನಿಕಲ್ ಇಶ್ಯೂ ಅಥವಾ ನಮ್ಮ ಕಡೆಯಿಂದ ಆಗಿರುವಂತಹ ಕೆಲವೊಂದಿಷ್ಟು ತೊಂದರೆಗಳಿಂದ ಈ ರೀತಿ ಪ್ರಾಬ್ಲಮ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಅದೆಲ್ಲ ಸರಿಪಡಿಸ್ಕೊಳ್ಲಿಕ್ಕೆ ಸರ್ಕಾರದ ಕಡೆಯಿಂದ, congress ಸರ್ಕಾರದ ಕಡೆಯಿಂದ ಒಂದು ಒಳ್ಳೆಯ ಆಫರ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ಒಂದೇ ಒಂದು ಫೋನ್ ರಿಸೀವ್ ಅನ್ನ ಮಾಡ್ಬೇಕಾಗತ್ತೆ. ಅದು ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ವಿಡಿಯೋವನ್ನ ನೋಡಿ. ಹಾಗೆ ಎಷ್ಟೋ ಜನಕ್ಕೂ ಈಗ ಏನಾಗಿದೆ ಅಂದ್ರೆ ಕರೆಂಟ್ ಫಸ್ಟ್ ಫ್ರೀ ಬರ್ತಾ ಇತ್ತು, ಬಿಲ್ ಬಂದಾಗ ಫ್ರೀ ಬರ್ತಾ ಇತ್ತು. ಈಗ ಎಷ್ಟೋ ಜನ ಕರೆಂಟ್ ಬಿಲ್ ಅನ್ನು ಕೂಡ ಅಮೌಂಟ್ ಅನ್ನ ಪೇ ಮಾಡ್ತಾ ಇದ್ದಾರೆ. ಯಾವ ಕಾರಣಗಳಿಂದ ಈ ತರ ಆಗ್ತಾ ಇದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ, ಕೊನೆವರೆಗೂ ವಿಡಿಯೋನ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡೋ ಹಾಗೆ ನನ್ನ ಚಾನಲ್ನ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಸಾಧ್ಯವಾದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಅವರಿಗೂ ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ತಡ, ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ತೊಂದರೆ ಆಗಿದೆ ಅಂತಾನೆ ಹೇಳ್ಬೋದು. ತೊಂದರೆ ಅಂದ್ರೆ ಏನಂತ ಅಂದ್ರೆ ಹಣ ಕರೆಕ್ಟ್ ಆದ ಟೈಮಿಗೆ ಅವರ ಖಾತೆಗೆ ಬಂದಿಲ್ಲ ಅಂತ. ಸೊ ತುಂಬಾ ಜನಕ್ಕೆ 1ರಿಂದ 5ನೇ ತನಕ ಹಣ ಬಂದಿದೆ, ಆಮೇಲೆ 6, 7, 8 ಕಂತಿನ ಹಣ ಬಂದಿಲ್ಲ. ಇನ್ನೊಂದಿಷ್ಟು ಜನರಿಗೆ ಮಹಿಳೆಯರಿಗೆ ಏನಾಗಿದೆ ಅಂದ್ರೆ 7 ಮತ್ತು 8ನೇ ಕಂತಿನ ಹಣ ಜಮಾ ಆಗಿಲ್ಲ. ಸೊ ಇದು ಯಾವುದೇ ರೀತಿಯಾಗಿ ನಿಮ್ಮ ಏನಂತ ಅಂದ್ರೆ ನೀವು ಯಾವುದೇ ರೀತಿಯಾಗಿ ಟ್ಯಾಕ್ಸ್ ಪೇ ಮಾಡ್ತಾ ಇಲ್ಲ, ಯಾವುದೇ ರೀತಿ ಕಾರಣಗಳಿಂದ ಇಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಇನ್ನು 1 or 2 days ಅಲ್ಲಿ ಖಂಡಿತ ಹಣ ಬರುತ್ತೆ. ಅದರಲ್ಲೂ ಕೂಡ ಇದೇ ತಿಂಗಳು 26ನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ ಖಂಡಿತವಾಗ್ಲೂ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಅದೇ ರೀತಿಯಾಗಿ ಯುವ ನಿಧಿಯಲ್ಲೂ ಕೂಡ ಇದೇ ತರ ತೊಂದರೆ ಆಗಿದೆ. ಸಾಕಷ್ಟು ಏನು ಈ ಜಾಬ್ ಇಲ್ಲದೆ ಇದ್ದವರು ಅರ್ಜಿಯನ್ನ ಹಾಕಿದ್ರು, 1 or 2 months ಹಣ ಬಂತು, ಆಮೇಲೆ ಮತ್ತೆ ಸ್ಟಾಪ್ ಆಗಿರುವಂತದ್ದು ಕೂಡ ಆಗಿದೆ. ಹಾಗೇನೆ ಅನ್ನಭಾಗ್ಯ ಯೋಜನೆಯಲ್ಲೂ ಕೂಡ ಸಾಕಷ್ಟು ಜನರಿಗೆ ಅಕ್ಕಿ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತಾನೆ ಹೇಳ್ಬೋದು. ಯಾರ್ಯಾರಿಗೆ ಅನ್ನಭಾಗ್ಯ ಯೋಜನೆ ಹಣ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ, ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ. ಯುವ ನಿಧಿಯ ಹಣವೂ ಕೂಡ ಕಮೆಂಟ್ ಮಾಡಿ. ಯಾಕೆಂದ್ರೆ ನೀವು ಮಾಡುವ ಪ್ರತಿಯೊಂದು ಕಮೆಂಟು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅಂದ್ರೆ ನೀವು ಮಾಡಿರುವಂತ ಪ್ರತಿಯೊಂದು ಕಮೆಂಟು ತುಂಬಾ ಜನ ನಿಮ್ಮ ತರದವರೇ ವಿಡಿಯೋನ ನೋಡ್ತಾರೆ, ಗಮನಿಸಿದಾಗ ಹಾಗೆ ಕಮೆಂಟ್ ಅನ್ನು ಕೂಡ ಗಮನಿಸ್ತಾರೆ. ಯಾಕಂದ್ರೆ ನೀವು ಮಾಡಿರುವಂತಹ ಕಮೆಂಟು ತುಂಬಾ ಜನ ಗಮನಿಸಿರೋದ್ರಿಂದ ನಿಮ್ಗೆ ಆದಷ್ಟು ಬೇಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯುವ ನಿಧಿ ಯೋಜನೆ ಆಗಿರ್ಬೋದು, ಸಾಕಷ್ಟು ಜನಕ್ಕೆ ಗೃಹಜ್ಯೋತಿ ಯೋಜನೆಯಿಂದ ಆಗಿರುವಂತಹ ಹಣವನ್ನ ಕಟ್ತಾ ಇರ್ಬೋದು, ಎಲ್ಲದೂ ಕೂಡ ಸ್ಟಾಪ್ ಆಗುತ್ತೆ. ಆ ಒಂದು ಕಾರಣಕ್ಕೆ ಪ್ರತಿಯೊಬ್ರು ಕೂಡ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. ಹಣ ಬಂದಿದ್ರೆ ಕಮೆಂಟ್ ಮಾಡಿ, ಹಣ ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಸೊ ಈಗ ಏನ್ ಮಾಡಿದೆ ಅಂದ್ರೆ ಸರ್ಕಾರ ಸ್ನೇಹಿತರೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ಅಂದ್ರೆ ಏನು ಅಂದ್ರೆ, ನೀವು ಒಂದು ಫೋನ್ ರಿಸೀವ್ ಮಾಡ್ಬೇಕು ಅಂತ ಏನಕ್ಕೆ ಹೇಳಿದೆ ಅಂದ್ರೆ ಸ್ನೇಹಿತರೆ, ಸರ್ಕಾರದ ಕಡೆಯಿಂದ, ರಾಜ್ಯ ಸರ್ಕಾರದ ಕಡೆಯಿಂದ, ಇದರಲ್ಲೂ congress ಕಡೆಯಿಂದ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಿಮ್ಮ ನಂಬರ್ಗೆ ಯಾರಿಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅಥವಾ ಗೃಹಜ್ಯೋತಿ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಸೊ ಇದೆಲ್ಲದಕ್ಕೂ ಸೇರಿ ಒಂದು ಫೋನ್ ಮಾಡ್ತಾರೆ ನಿಮ್ಗೆ. ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಆಗಿ ಫೋನ್ ಮಾಡಲ್ಲ, ಒಂದಕ್ಕೆ ಎಲ್ಲದಕ್ಕೂ ಸೇರಿ ಒಂದಕ್ಕೆ ಫೋನ್ ಮಾಡ್ತಾರೆ. ಸೊ ಫೋನ್ ಮಾಡಿದಾಗ ಅವ್ರು ಕೇಳ್ತಾರೆ ನಿಮ್ಮನ್ನ, ಅಂದ್ರೆ ಇದು congress ಕಡೆಯಿಂದಾನೇ ಎನ್ಕ್ವೈರಿ ರೀತಿ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಹೋಗಿದ್ಯೋ ಇಲ್ವೋ, ಅನ್ನಭಾಗ್ಯ ಯೋಜನೆ ಹಣ ಬಂದಿದ್ಯೋ ಇಲ್ಲ ಅಂತ ಚೆಕ್ ಮಾಡ್ಲಿಕ್ಕೆ ಎನ್ಕ್ವೈರಿ ರೀತಿ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಹಣ ಬಂದಿದ್ಯಾ ಇಲ್ಲ ಅಂತ ಅವ್ರು ಕೇಳ್ತಾರೆ. ಸೊ ಕೇಳಿದಾಗ ನೀವು ಬಂದಿದ್ರೆ ಬಂದಿದೆ ಅಂತ ಹೇಳಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ಹೇಳಿ, ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅಂತ ಅವ್ರಿಗೆ ಒಂದು ಡೀಟೇಲ್ಸ್ ನ ನೀವು ಕೊಡ್ಬೇಕಾಗತ್ತೆ. ಕೊಟ್ಟಾಗ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಅವ್ರ ಹತ್ರ ಡೀಟೇಲ್ಸ್ ಇರುತ್ತೆ. ಬಟ್ ಇಲ್ಲಿ ಏನಾಗಿದೆ ಅಂದ್ರೆ ಸರ್ವರ್ ಇಶ್ಯೂ ಇಂದ ಈ ತರ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಸರ್ಕಾರದ ಕಡೆಯಿಂದ ಇದೊಂದು ಚೆಕ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಏನಾದ್ರೂ ಅನ್ನೋನ್ ನಂಬರ್ ಇಂದ ಫೋನ್ ಬಂತು, ಸೊ ಇದು ಯಾರೋ ಅನ್ನೋನ್ ನಂಬರು, ನಾವೇನ್ ಪಿಕ್ ಮಾಡೋದ್ ಬೇಡ, ಸೊ ನೆಸೆಸರಿ ಇಲ್ಲ ಅಂತ ಅನ್ಸುತ್ತೆ ಡೆಫಿನೆಟ್ಲಿ. ಯಾಕಂದ್ರೆ ಎಲ್ಲರೂ ಕೂಡ ಅದನ್ನೇ ಮಾಡೋದು, ಗೊತ್ತಿಲ್ಲದವ್ರ ನಂಬರ್ ನಾವೇ ಸುಮ್ಮನೆ ರಿಸೀವ್ ಮಾಡೋದು, ಏನು ಕೆಲಸ ಇರುತ್ತೆ ಅಂತ ಅನ್ಕೊಂಡಿರ್ತೀವಿ. ಬಟ್ ಇನ್ನೇನಾದ್ರು ಅನ್ನೋನ್ ನಂಬರ್ ನಿಮ್ಮ ನಂಬರ್ಗೆ ಫೋನ್ ಬಂತು ಅಂದ್ರೆ ದಯವಿಟ್ಟು ಫೋನ್ನ ರಿಸೀವ್ ಮಾಡಿ. ಸೊ ಅವ್ರೇನಾದ್ರೂ ನಿಮ್ಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅಥವಾ ಯುವ ನಿಧಿ ಬಗ್ಗೆ ಕೇಳ್ಬೋದು, ಅನ್ನಭಾಗ್ಯ ಯೋಜನೆ ಬಗ್ಗೆ ಕೇಳ್ಬೋದು, ಎಲ್ಲದನ್ನು ಕಂಪ್ಲೀಟ್ ಡೀಟೇಲ್ಸ್ ನ ಕೊಡಿ. ಸೊ ಈ ಎಲೆಕ್ಷನ್ ಒಳಗಡೆನೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು, ಕಂಪ್ಲೀಟ್ ಆಗಿ ನಿಮ್ಮ ಖಾತೆಗೆ ಜಮಾ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಅದಕ್ಕೋಸ್ಕರ ಸ್ನೇಹಿತರೆ ದಯವಿಟ್ಟು ರಿಸೀವ್ ಮಾಡೋದನ್ನ ಮಾತ್ರ ಮರಿಬೇಡಿ. ಮತ್ತೆ ಮಧ್ಯವರ ಹತ್ರ ಎಲ್ಲ ಫೋನ್ ಬರುತ್ತೇನೋ ಅಂತ ಅನ್ಕೊಳಕ್ ಹೋಗ್ಬೇಡಿ. ಸೊ ಯಾವಾಗ್ಲೂ ವರ್ಕಿಂಗ್ ಟೈಮ್ಸ್ ಅನ್ನೋದು ಇದ್ದೇ ಇರುತ್ತಲ್ವಾ, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಇದ್ದೇ ಇರುತ್ತೆ. ಸೊ ಅದು ಒಳಗಡೆ ಕಾಲ್ ಮಾಡ್ತಾರೆ, ಅದು ಡೆಫಿನೆಟ್ಲಿ ಆಗಿ ಫೋನ್ ನ ಪಿಕ್ ಮಾಡಿ ಮಾತಾಡಿ. ಸೊ ನಿಮ್ಗೆ ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಡೆಫಿನೆಟ್ಲಿ ಆಗಿ ತಿಳಿಸ್ಕೊಡಿ ಸ್ನೇಹಿತರೆ. ಇದು congress ಸರ್ಕಾರದಿಂದ ಮಾಡಿರುವಂತದ್ದು. ಇದೇ ತಿಂಗಳು 26ನೇ ತಾರೀಕು ಒಳಗಡೆನೆ ಎಲ್ಲರ ಖಾತೆಗೂ ಜಮಾ ಆಗ್ತಾರೆ. ಯಾಕಂದ್ರೆ 26ನೇ ತಾರೀಕು ಎಲೆಕ್ಷನ್ ಇರೋದ್ರಿಂದ.
ಹಾಗೇನೆ ಇಲ್ಲಿ ತುಂಬಾ ಜನಕ್ಕೆ ಗೃಹಜ್ಯೋತಿ ಯೋಜನೆಯಲ್ಲಿ ಏನಾಗಿದೆ ಅಂದ್ರೆ ಸ್ನೇಹಿತರೆ, ಸೊ ಫಸ್ಟ್ ಎಲ್ಲ ಕರೆಂಟ್ ಬಿಲ್ನ ಫ್ರೀಯಾಗಿ ಕಟ್ತಾ ಇದ್ರು. ಈಗ ಏನಾಗಿದೆ, ಅವರು ಯೂಸ್ ಮಾಡುವಂತ ಯೂನಿಟ್ ಜಾಸ್ತಿ ಆಗಿರ್ಬೋದು, ಅಥವಾ ನೀವು ಏನಂತ ಅಂದ್ರೆ ಕರೆಂಟ್ ಅನ್ನ ಯೂಸ್ ಮಾಡಿರುವಂತದ್ದು ತುಂಬಾ ಜನ ಈಗ ಮತ್ತೆ ಬಿಲ್ ಪೇ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮಲ್ಲಿ ಏನಾದ್ರೂ ಆ ತರ ಸಮಸ್ಯೆ ಆಗಿದ್ರೆ ಖಂಡಿತ ಕಮೆಂಟ್ ಮಾಡಿ. ನೆಕ್ಸ್ಟ್ ನೀವು ಏನ್ ಮಾಡಬೇಕು, ಆ ತರ ಸಮಸ್ಯೆ ಆದಾಗ ನೆಕ್ಸ್ಟ್ ಜೀರೋ ಬರೋಕೆ ಏನ್ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ತರ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ಸೊ ಎಲ್ಲರಿಗೂ ಕೂಡ ತಲುಪುವ ಹಾಗೆ ಶೇರ್ ಮಾಡಿದ್ರೆ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದ್ರೆ ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಇರೋದ್ರಿಂದ ಸ್ವಲ್ಪನೇ ಮಟ್ಟಿಗೆ ಅವರಿಗೆ ಹೆಲ್ಪ್ಫುಲ್ ಆಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಹಾಗೇನೆ ಯುವ ನಿಧಿ ಯೋಜನೆ ಆಗಿರ್ಬೋದು, ಕಂಪ್ಲೀಟ್ ಆಗಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೇನೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ ಸ್ನೇಹಿತರೆ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ. ಸೊ ನನ್ನ ಮುಂದಿನ ಡೇಸಲ್ಲಿ ನಿಮಗೆ ವ್ಲಾಗ್ಸ್ಗಳನ್ನ ಹಾಕ್ತೀನಿ, ಹಾಗೇನೆ ಮಿನಿ ವ್ಲಾಗ್ ಕೂಡ ಮಾಡ್ತೀನಿ. ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು, ನಮಸ್ಕಾರ.